ವಿಡಿಯೋ ಮಾಡಿ. ಇದೊಂದು ಲೇ ಶೇರ್ ಓದಿಸ್ತಿದ್ನಲ್ಲ ನೋಡ್ರಿ, ಅವನ ಅಜ್ಜಿ ಇನ್ನೊಂದು ಟ್ರೈನ್ ಬರ್ಬೇಕಂತೆ. ಅವನ ಅಕ್ಕ ಬೇಡ, ನಂಗೆ ಕೆಟ್ಟ ಮಾತೇ ಬರ್ತವೆ. ಲಾಲ್ಬಾಗಿ ಬರೋದಾದ್ರೆ 50 ರೂಪಾಯಿ ಇವೇನೇನೋ ನೋಡ್ರಿ. ಇವತ್ತು ಮಸ್ತ್ ಮಜಾ ಮಾಡಿದೀವಿ ಅಂತ. ಗಾಯ್ಸ್, ಫೈನಲಿ ಬನ್ನಿ. ನಮ್ಮ ಬಾಳ್ ನೋಡ್ರಿ ಹೆಂಗೆ. Welcome to Bengaluru guys. ಫಸ್ಟಿಗೆ ಬರ್ತಾವ ನೋಡ್ರಿ. ಫೈನಲಿ ರೂಮ್ ಹತ್ರ ಬಂದಾಯ್ತು ನೋಡ್ರಿ. ಇಷ್ಟು ದಿವಸ ಆಯ್ತು ಇಲ್ಲೆಲ್ಲ ವಿಡಿಯೋ ಮಾಡಿ. ಇದೊಂದು ಬ್ಯಾಗು, ಇದೊಂದು ಬ್ಯಾಗು, ಇದೊಂದು ಬ್ಯಾಗು.
ನಾನೊಂದು ಬ್ಯಾಗ.
<laughs> ನೀನೊಂದು ಬ್ಯಾಗ್. ಏ ತಡೆಯೋ, ಒಂದು ನಿಮಿಷ ಬರ್ಬೇಡ, ನನ್ನ ವಿಡಿಯೋ ಆಗ್ತದೆ. ಟಾಟಾ ಟಾಟಾ ಅಂತ ಬಲ್ಗಾಲಿಕ್ ಬಾರೋ ಗಾಯ್ಸ್, ಬಲ್ಗಾಲಿಕ್ ಬಂದ.
ಅದೇ ಈ ಮದುವೆ ಹೆಣ್ಣು ಗಂಡು ಹೊಡಿ ಕರ್ಕೊಂಡ.
ನೋಡ್ರಿ. ಏಯ್ ಲೇ, ಶೇರ್ ಓದಿಸ್ತಿದ್ನಲ್ಲ. ಗಾಯ್ಸ್, ನಮ್ಮ ರೂಮಿಗೆ ಬಂದ್ಬಿಡಿ ಗಾಯ್ಸ್. ನೋಡ್ರಿ ಯಪ್ಪ, ಇದ್ರಾಗ ಎಷ್ಟೊಂದು ಐಟಮ್ ಅವೆ, ಎಲ್ಲ ತೆಗೆದ್ಬಿಟ್ಟು ಅದು ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋಗೋದು ಕಾಯಿ. ಗಾಯ್ಸ್, ಗಾಯ್ಸ್, ನಾನು ಇನ್ನು ಎಲ್ಲೆಲ್ಲೋ ಹೋಗ್ಬೇಕು, ಜಿಗಣಿಗೆ ಹೋಗ್ಬೇಕು. ಬರ್ರಿ ಹೋಗೋಣ, ಟೈಮ್ ಆಗೈತಿ. ಫೈನಲಿ ಯಲಚೇನಹಳ್ಳಿ ಬಂದಿದ್ದೀವಿ ನೋಡ್ರಿ. ಅವನ ಅಜ್ಜಿ ಇನ್ನೊಂದು ಟ್ರೈನ್ ಬರ್ಬೇಕಂತೆ. ಅವನ ಅಕ್ಕ ಮೆಟ್ರೋ ಟ್ರೈನ್ ಅಲ್ಲ, ಇನ್ನೊಂದು ಮೆಟ್ರೋ ಬಂದಾಗ ಹತ್ಕೊಂಡು ಹೋಗೋದು.
ಫೈನಲಿ ಕಂಪ್ನಿ ಹತ್ರ ಬಂದ್ವಿ. ಡ್ಯಾಶ್ ನನ್ನ ಮಕ್ಕಳು, ಕೆಟ್ಟ ಮಾತು ಬೈಬಾರ್ದು ಪಾಪ. ನನ್ನ ಮಕ್ಕಳು ಏನ್ ಹೇಳ್ತಾವ್ರೆ, ಇನ್ನೊಂದು ವಾರ ಬಿಟ್ಕೊಂಡ್ ಬರ್ರಿ ಅಂತವ್ರೆ.
ಇನ್ನೊಂದ್ ವಾರ ಬಿಡಿ.
ನಾವು ಮೆಟ್ರೋ ಬಂದ್ ಮೆಟ್ರೋದಿಂದ ಆಟೋ ಮಾಡ್ಕೊಂಬಂದ್ ಆಟೋಗೆ ಎಷ್ಟು 370 ರೂಪಾಯಿ, ಮೆಟ್ರೋಗೆ 100 ರೂಪಾಯಿ, 120ಏನೋ.
ಏ 120 120, ಒಟ್ಟು ಒಂದ್ 500 ರೂಪಾಯಿ ಖರ್ಚು ಮಾಡ್ಕೊಂಡ್ ಇಷ್ಟೆಲ್ಲ ಬಂದ್ರೆ.
ಅವನ ಇಷ್ಟೆಲ್ಲ ಬಂದ್ರು. ಬೇಡ, ನಂಗೆ ಕೆಟ್ಟ ಮಾತೇ ಬರ್ತವೆ. ಹೋಗಿ ಹಿಂಗೆ ಮಾರ್ಕೊಂಡು ಬಂದಿದೀವಿ. ಇವಾಗ ಮತ್ತೆ ಹೋಗ್ಬಿಟ್ಟು ನೋಡೋಣ ಬರ್ರಿ, ಲಾಲ್ ಬಾಗ್ ಕಬ್ಬನ್ ಪಾರ್ಕು ತಿರ್ಗಾಡ್ಕೊಂಡು ಇವತ್ತು ಹೋಗೋಣ. ಸುಮ್ಮನೆ ನೆಮ್ಮದಿಯಾಗಿ ಮಲ್ಕೊಂಡಿದ್ ಬೆಳಗ್ಗೆ ಎದ್ದು ಬರ್ತಿದ್ವು ಅಪ್ಪ. ಈ ನನ್ನ ಮಕ್ಕಳು ಮಾತು ಕಟ್ಕೊಂಡು ಬಂದ್ರೆ ಮಳೆ ಬೇರೆ ಬರ್ತಾ ಇದೆ. ಮೊಬೈಲ್ ಎಲ್ಲ ನೆಂದೋಗ್ತಾ ಇದೆ, ನಾನು ನೆಂದೋಗ್ತಾ ಇದ್ದೀನಿ. ಬರ್ರಿ ಹೋಗೋಣ, ನೋಡೋಣ ಏನಾನ ಎಲ್ಲಿಗೂ ಹೋಗೋಣ. ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಎಲ್ಲಿಗೇನೋ ಹೋಗೋಣ ಬರ್ರಿ. ಹುಡುಗನ ಜೊತೆ ಹೋಯ್ತಾ ಇದ್ದೀನಿ ಗಾಯ್ಸ್, ಮತ್ತೆ ಆಮೇಲೆ ತಪ್ಪು ತಿಳ್ಕೊಂಬೇಡ್ರಿ.
ಯಾಕೆಂದ್ರೆ ಹುಡುಗಿ ಇಲ್ವಲ್ಲ,
ಹುಡುಗಿ ಇಲ್ವಲ್ಲ ಅದಕ್ಕೆ. ಮತ್ತೆ ಆಮೇಲೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಯಾರ ಜೊತೆ ಅಂತ ಆಮೇಲೆ ಗೆಸ್ ಮಾಡಕ್ ಹೋಗ್ಬೇಡ್ರಿ, ಇಬ್ಬರೇ ಹೋಗ್ತಾ ಇರೋದು. ಬರ್ರಿ ಹೋಗೋಣ.
ಬರಂಗಿದ್ರೆ ಯಾರೋ ಬರ್ರಿ ಜೊತೆಗೆ.
ಯಾರು ಬರಲ್ಲ. ಯಾರಾದ್ರೂ ಇದೇನು ಲಾಲ್ಬಾಗಿಗೆ ಬರೋದಾದ್ರೆ 50 ರೂಪಾಯಿ ಟಿಕೆಟು, ಬರಕ್ ಹೋಗ್ಬೇಡ್ರಿ. ನನ್ನ ಒಪಿನಿಯನ್, ಬರಕ್ ಹೋಗ್ಬೇಡಿ.
ಯಾಕೆ ಅಂದ್ರೆ ನಮಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ
ಯಾಕೆ ಅಂದ್ರೆ ಅಲ್ಲ ಗಾಯ್ಸ್, ಸುಮ್ನೆ ಇಲ್ಲಿ ಬಂದ್ರೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ನೋಡೋರು 50 ರೂಪಾಯಿ ಟಿಕೆಟ್ ಗಾಯ್ಸ್. ಸುಮ್ನೆ ಅದ್ರಲ್ಲಿ ವೇಸ್ಟ್. ಯಾವಾಗನ ಒಂದ್ ದಿವಸ ಹೋಗೋಣ, ಇವಾಗ ಬೇಡ. ಲಾಲ್ಬಾಗ್ ಹೋಗೋಣ, ಅಲ್ಲ Cubbon park, Cubbon park.
ಅಂತ ಇಂಪಾರ್ಟೆಂಟ್ ತೋರ್ಸಂತ ವಿಷಯ ಏನು ಕಾಣ್ಲಿಲ್ಲ ನಮಗಂತೂ ಅದ್ರಲ್ಲಿ. ಹಂಗಾಗಿ
Finally stadium MG road ಅಂತ ನಮ್ಗೆ ಎಲ್ಲೆಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಸುಮ್ಮನೆ ಬಂದ್ಬಿಟ್ಟಿದೀವಿ. ಏನ್ ಗೊತ್ತಾ, ಓನ್ ಗಾಡಿ ಆಗಬೇಕು, ಅವಾಗ ಅಡ್ಡಾಡ್ ಬಂದು ಮ್ಯಾಪ್ ಹಾಕೋಣ. ಅಷ್ಟು ಬಿಟ್ರೆ ನೋಡ್ರಿ ಬಂದ್ವಿ ಸ್ಟೇಡಿಯಂ ಹತ್ರ. ನೋಡೋಣ ಬರ್ರಿ, ಏನು ಕಾಣ್ತೈತೆ ಅದನ್ನ ತೋರಿಸ್ತೀವಿ. ಲೈಟ್ ಕಾಣ್ತೈತೆ,
ಆಮೇಲೆ
ಇವೇನೇನೋ ಮನೆ ಕಾಣ್ತೈತೆ, ಕಮೆಂಟ್ರಿ ಮಾಡೋದೆಲ್ಲ. ಬರ್ರಿ ನೋಡೋಣ ಇನ್ನು ಏನೇನೈತೆ. ಅಲ್ಲಿ ಹೋಗಕ್ಕೆ ಕೇಳಿದ್ವಿ, ಆ ಅಣ್ಣ ಹೇಳ್ತೈತೆ ಓನ್ಲಿ ಮ್ಯಾಚ್ ಟೈಮ್ ಅಷ್ಟೇ, ಹಂಗೆ ಬಿಡಲ್ಲ ನಿಮಗೆ ಅಂತ ಐತೆ. ಏನಾನ ಒಳಗೆ ಕಪ್ಪಿ ತಪ್ಪಿ ಹೋದ್ರೆ ಒದ್ದು ಹರಿಕಾಗ್ತದೆ. ನೋಡ್ರಿ, ಹೋಗ್ಲಿ ಹೊರಗಡೆನೆ ನೋಡ್ಕೊಂಬಿಡ್ರಿ, ಹಿಂಗೈತೆ.
ಒಳಗಡೆ ಏನೋ ಗಾಯ್ಸ್, ಒಂದ್ ದಿವಸ ಹೋಗೋಣ, ಇವತ್ತಾಗದೆ ಇರ್ಬೋದು, ಒಂದ್ ದಿವಸ ಹೋಗೋಣ. ಏನ್ ಹೇಳ್ತೀರಾ?
ನೆಕ್ಸ್ಟ್ ಮ್ಯಾಚ್ ಅಂತ ಕರ್ಕೊಂಡು ಹೋಗಲ್ಲ ನಾವೇನು.
ಹಾ ಕರೆಕ್ಟ್. ಏನಂತೆ ಗೊತ್ತಾ, ಮ್ಯಾಚಿಂದು ಇದ್ರೆ ಎಷ್ಟಂದ್ರೆ ಗೊತ್ತಾ ಪ್ರೈಸು? 1.5 ಅಂದರೆ 1,500 ರೂಪಾಯಿಂದ ಎಷ್ಟು 35,000ದವರೆಗೂ ಐತಂತೆ.
ಹಿಂದೆಗಡೆ ಹಿಡ್ಕೊಂಡು ವಿಡಿಯೋ ಮಾಡಲಿ, ಹಿಂದೆಗಡೆ ಹಿಡ್ಕೊಂಡು ವಿಡಿಯೋ ಮಾಡೋ. ನಾನು ಬರಂಗೆ ಯಾವಾಗ ಏನೇ ಹೇಳ್ಕೊಂಡಿರ್ತಾರೆ ನನಗೆ
ಹಾಂ, ಎಷ್ಟು ಹೇಳ್ರಿ? 1.5. ಏಯ್ 1.5 ಇಂದ 35,000ವರೆಗೂ ಐತಂತೆ.
ವಿಡಿಯೋ ಮಾಡು.
ಇವಾಗ ಇಷ್ಟು ನೋಡ್ಕೊಂಬಿಡ್ರಿ ಸಾಕು.
ಇದು ಪುಕ್ಷಟೆ ಬಂದು ಯಾರಾದ್ರೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ರಿ.
ಇದು ಪುಕ್ಷಟೆ, ಯಾರಾದರೂ ಬಂದು ನೋಡ್ಕೋಬೋದು. ನೋಡ್ರಿ, ಲೈಟ್ ಪೈಟ್ ಎಲ್ಲ ನೋಡ್ಕೊಬೋದು ಅಷ್ಟೇ. ವಾನ ಕಬ್ಬನ್ ಪಾರ್ಕ್ ನೋಡೋಣ.
ನಿಮ್ಮ ಅದೃಷ್ಟಕ್ಕಿಂತ ನಮ್ಮ ಅದೃಷ್ಟ ಇಷ್ಟೇ ಇರೋದು.
ಕಬ್ಬನ್ ಪಾರ್ಕ್
ಆದ ಕಾರಣ ಇಲ್ಲಿಗೆ ಸ್ಟೇಡಿಯಂ ಕತೆ ಮುಗಿದಿದೆ.
ಇಲ್ಲಿಗೆ ಸ್ಟೇಡಿಯಂ ಕತೆ ಮುಗಿದಿದೆ. ಕಬ್ಬನ್ ಪಾರ್ಕ್ ಹೋಗುವ ಸಮಯ ಬಂದಿದೆ, ಹೋಗೋಣ ಬನ್ನಿ. ಏನ್ ಗೊತ್ತಾ, ಇಲ್ಲೇನೋ ಪಾರ್ಕ್ ಐತಂತೆ, ನೋಡ್ಕೊಂಡು ಹೋಗೋಣ. ನೀವೇನಾದರೂ ಸ್ಟೇಡಿಯಂ ನೋಡ್ತೀನಿ ಅಂತ ಬಂದರೆ ಈ ಪಾರ್ಕ್ ವಿಸಿಟ್ ಮಾಡ್ರಿ ಅಷ್ಟೇ. ಈ ಪಾರ್ಕು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಏನಕ್ಕೆ ಅಂದ್ರೆ ಸ್ಟೇಡಿಯಂ ಅಂತ ನೋಡಕ್ಕಾಗಲ್ಲಪ್ಪ,
ಸ್ಟೇಡಿಯಂ ಅಂತ ನೋಡೋಕ್ಕಾಗಲ್ಲ. ಇಲ್ಲಿ ನೋಡು, ಮಹಾತ್ಮ ಗಾಂಧೀಜಿ ಅವರಿದ್ದಾರೆ.
ನೋಡ್ಕೊಂಡು ಹೋಗ್ರಿ ಅಂತ ಅಷ್ಟೇ.
ಮತ್ತೆ ಇಷ್ಟೇ, ಇಲ್ಲಿನ್ನೇನಿಲ್ಲ ಗೈಸ್, ಇಲ್ಲಿಂದ ಎಕ್ಸಿಟ್ ಆಗೋದಷ್ಟೇ. ಗೈಸ್ ಕಬ್ಬನ್ ಪಾರ್ಕ್ ನೋಡ್ರಿ, ಕಬ್ಬನ್ ಪಾರ್ಕ್ ಅಷ್ಟೇ. ನಿಮ್ಗೆ ಇನ್ನೇನು ತೋರ್ಸೋಕ್ಕಾಗಿಲ್ಲ ಗೈಸ್.
ಕಬ್ಬನ್ ಪಾರ್ಕ್ ತೋರಿಸ್ತೀರಿ,
ಕಬ್ಬನ್ ಪಾರ್ಕ್ ತೋರಿಸ್ತಾ ಇದೀವಿ. ಅಲ್ಲೇನೋ ಒಂದು ಬಂಡೆ ಬೇರೆ ಐತೆ, ಅಲ್ಲಿ ಹೋಗೋಣ.
ಬಂದ್ರೆ ಹತ್ತದ್ ಮಾತ್ರ ಮರಿಬೇಡ್ರಿ.
ನಾಯಿಯೇ ಹೊಟ್ಟೆ ಹಸ್ದು ಸಾಯಂಗ ಐತೆ, ಫಸ್ಟ್ ತಿಂದು ಆಮೇಲೆ ಹೋಗೋಣ. ವಿಧಾನಸೌಧಕ್ಕೆ ಬಂದಿದೆ ನೋಡ್ರಿ.
ಎದುರುಗಡೆ ಹಂಗೆ ಹೈಕೋರ್ಟ್ ಐತೆ ನೋಡಿ.
ಹಂಗೆ ಹೈಕೋರ್ಟ್ ಐತೆ ಅಷ್ಟೇ. ಫ್ರಂಟು
ಹಾ, ಆವಾಗಲೇ ನೋಡಿದ್ ಬ್ಯಾಕಾ?
ಕಡೆಯಿಂದ ಈ ಕಡೆ ಹೊರವ ಇದೆ. ಗಾಯ್ಸ್ ಫೈನಲಿ ಮನೆಗೆ ಬಂದ್ವಿ. ಏನಂದ್ರೆ ಬಂದ್ಬಿಟ್ಟು ನೋಡ್ರಿ, ನಮ್ಮ ಮನೆಗೆ ಇಷ್ಟು ಐಟಮು: ಚಪಾತಿ, ಹೋಳಿಗೆ, ಸಾಂಬಾರು ಪುಡಿ, ರೈಸ್ ಮಾಡಿದ್ದೀನಿ, ಸಾಂಬಾರು, ಹೋಳಿಗೆ ಸಾರು, ಮತ್ತು ಮೊಸರು. ಇವಾಗ ನೀರು ಎತ್ಕೊಂಬಂದಿಕ್ಕಿ ಇವಾಗ ಫೈನಲಿ ಮಲಗಿದ್ದೀವಿ. ಮಲ್ಕೊಂಡ ಇದ್ದೀನಿ ಗಾಯ್ಸ್, ನನಗೆ ಹುಷಾರು ಬೇರೆ ಇಲ್ಲ ಗಾಯ್ಸ್. ಇವತ್ತು ಮಸ್ತು ಮಜಾ ಮಾಡಿದ್ದೀವಿ ಅಂತ ಹೇಳ್ತಾ ಇಲ್ಲಿ ಮತ್ತೆ ಇನ್ನೊಂದು ಏನು ಗೊತ್ತಾ, ಫಸ್ಟ್ ಟೈಮು ಎಲ್ಲಿಗೆ? Cubbon park. ಹಾಂ, ಕಬ್ಬನ್ ಪಾರ್ಕಿಗೆ ಹೋಗಿದ್ದು. ಎಲ್ಲಿ ಹೋಗ್ಲೇ ಇಲ್ಲ ಕರೆಕ್ಟಾಗಿ. ಲಾಲ್ ಬಾಗ್ ಹೋಗೋಣ ಅಂದ್ರೆ ಸುಮ್ಮನೆ 50 ರೂಪಾಯಿ ದಂಡ, ಯಾವನ್ ಹೋಗೋದಂತ ಹೇಳ್ಬಿಟ್ಟು ಸರಿ ಆಯ್ತು ಅಂತೇಳಿ ಸುಮ್ಮನೆ ಆದೆ ಗಾಯ್ಸ್. ಮತ್ತೆ ಒಂದು ವರ್ಷ ಆದಮೇಲೆ, ಅಲ್ಲ, ನಾನು ಇಲ್ಲಿ ಬಂದು ಒಂದು ವರ್ಷ ಆಯಿತು ಕರೆಕ್ಟ್. ಒಂದು ವರ್ಷ ಆದಮೇಲೆ ನಾನು ಉಂಡೆ ಪಾಸ್ ತಗೊಂಡು ಓಡಾಡಿದ್ದೀನಿ. ಹೆಮ್ಮೆ ಆಗ್ತೈತಿ. ಏನಂದರೆ ನಾನು ತಗೊಂಡು ಓಡಾಡೇ ಇಲ್ಲ ಎಂದೂ. ಇಲ್ಲಿ ಬಂದಾಗಿಂದನೂ ನಾನು ಎಲ್ಲೂ ಆಚೆ ಹೋಗಿಲ್ಲ, ಸುತ್ತಾರ್ದಿಲ್ಲ. ಅದಕ್ಕೆ ಆಮೇಲೆ ಇವತ್ತು ಸ್ಟೇಡಿಯಂ ಬೇರೆ ನೋಡಿದ್ವಿ ಆಯ್ತು. ಇಷ್ಟೇ, ಇನ್ನೇನಿಲ್ಲ. ಇಲ್ಲಿಗೆ ವ್ಲಾಗ್ ಏನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. See in next vlog. ಇದೇ ಬರ್ತದೆ, ಇದು ಯಾವಾಗಲೂ ಇದೇ ಬರ್ತೈತೆ. ಸಾವು ಸಾಯ್ಲಿ ಅದು ಏನು. ನಾಳೆ ಸಿಗ್ತೀನಿ ಗಾಯ್ಸ್, ಬಾಯ್.
खत्म, bye bye, tata, good bye, गया.